ಅತ್ತಿರಿ,
ಆ
ನಮ್ಮ ಅವ್ವಾಗ ಆರಾಮಿಲ್ಲಂತ ಸ್ವಲ್ಪ ಹೋಗಿ ನೋಡ್ ಬರ್ತೇನ್ ನಾ.
ಇವತ್ತು ಆಕಿ ಏನ್ ಅಡಿಗೆದ ಮಾಡ್ಕೊಂಡಿ?
ಹಾ. ಇಲ್ಲ.
ಮತ್ತ ಅಡಿಗೆಲ್ಲ ಬರಗಾಲ ಹೋಕಿ.
ಮತ್ತ ಅವ್ವ ಹಾಸ್ಪಿಟಲ್ ಒಳಗ ಅದ, ಅದೆಲ್ಲಾ ಅಡ್ಗಿ ಗಿಡ್ಗಿ ಎಲ್ಲಿ ಮಾಡ್ಕೊಂಡ್ ಕುಂಡ್ರಲಿ, ನಾ ಹೋಗ್ ಬರ್ತೇನ್.
ಮತ್ತ ಅಕ್ಕಿಂತ ಕೂಳ್ಬೇಕಾಗಿಲ್ಲ, ಬಟ್ ಬರಗಾಲಿ ಹೋಗ್ಬಿಟ್ರ ಆತನ. ಅಲ್ಲಿ ರೊಕ್ಕ ಅದಾವ ತಜುರ್ಯಾಗ ತಗೊಂಡ್ ಕಾರ ಹೋಗ, ಹೋಗಿ ಹಣ್ಣ ಹಂಪ್ಲ ಬ್ರೇಡ್ ಅದ್ ಏನ್ ತಿಂತಾಡ ಒಂದ್ ಎರಡ್ ಎಳ್ನೀರ್ ತಗೋ, ತಗೊಂಡ್ ಹೋಗಿ ಬರೋಗ.
ಹ್ಮ್. ಹೋಗ್ ಬರ್ತೇನ್ ಹಂಗಾರ.
ದೌಡ್ ಬಾ ಮತ್ತ.
ಮತ್ತೇನತ್ತೇವ?
ಬಾರೋ ಬಾ.
ಆರಾಮ್ ಕುಂತಿ?
ಏನ ದನಕ್ಕ ಮೇವ್ ಕೋಕೊಂಡ್ ಬರ್ಬೇಕಂತ ಹೇಳಿ ಹೊಂಟಿದ್ ದನ ಕುಡ್ಗೋಲ್ ಒಂದ್ ಹರಿಲ್ಲ ಮಸನ್ ಈಗ ಹಂಗಾರ ಹರ್ತಾಗೈತಿಲ್ಲ ಒಂದ್ ನೋಡ್ಕೊಂತ ಕುಂತೀನಿ ಇದ.
ಹಾ ಹಾ, ಹೌದು.
ಹ್ಮ್.
ಎಲ್ಲಿಗ ನಿನ್ನ ಮಗ?
ಆ ಹೊಲ ಕಡೆ ಹೋಗಿರ್ಬೇಕ ಏನ ಏನ್ 12 ಮಂದಿ ಎಂತಂದ ನಮಗೂ.
ಸೊಸಿ
ಅದಾಳ ಒಳಗ ಊರ್ಗ್ ಹೊಂಟಾಳ, ಅವ್ರವ್ಗ ಆರಾಮಿಲ್ಲಂತ ನೋಡಾಕ್ ಹೊಕ್ಕೇನ್ರಿ ಅತ್ತಿ ಅಂದ್ರ ಒಂದ್ 4 ರೊಟ್ಟಿಯಾರ ಮಾಡ್ಕೋಬೇಕ.
ಹಾ
ಆ ಅಟ್ ಏನ್ರ ಅಡ್ಗಿ ಮಾಡಿ ಕಟ್ಕೊಂಡ್ ಹೋಗ್ಬೇಕ. ಏನಿಲ್ಲ ಎದ್ದನ್ ದಿಗಂಬ್ರ ಸಂವರ್ಸೋದ್ ಎಟ್ಟೋತಂತೇಳಿ ಸೀರೆ ಒಂದ್ ಕಾಯ್ತಿ ಸೀರೆ ಉಟ್ಕೋತತಿ ಹೊಕ್ಕೇನ್ರಿ ಅತ್ತಿ. ಏನ್ ಮಾಡ್ಬೇಕ ಅತ್ತಿ? ಅಲ್ಲಿ ಮಂದಿ ಏನಂತಾರ ನನಗ, ಅಯ್ಯ ಪದನಾಗ 2 ರೊಟ್ಟಿ ಕಟ್ಟಬಾರ್ದ ಅತ್ತಿ, ಪಾಪ ಹುಡುಗರ ಏನ್ ಮಾಡ್ಬೇಕ, ಆಕೆ ಹೇಳ್ದಂಗ್ ಕೇಳು ಅಂತಾರಿಲ್ಲೋ. ಆ ಮತ್ ಹಾ ಹ್ಮ್
ಬರಬ್ಬರ ಅತ್ಯವ. ಅತ್ಯವ ಅವಾಗ ಆರಾಮಿಲ್ಲ ಅಂತೇಳಿ ನೋಡಕ್ ಹೊಂಟಾಳ.
ಹ್ಞೂ
ಮೊನ್ನೆರ ಅವ್ರ ಅಪ್ಪಗ ಆರಾಮ ಇರಾಕಿಲ್ಲಲ್ಲ, ಅದಕ್ಕೆ ಹೊಂಟಿದಳ.
ಯಪ್ಪ ಬ್ಯಾಡ, ದಿನ ವಾರಕ್ಕೊಬ್ರು ಅವ್ರು ಬಂದ ಬಿಟ್ಟಿರ್ತತಿ.
ಅವ್ರ ತಮ್ಮಗ ಆರಾಮಿಲ್ಲ, ಅವ್ರ ಅಪ್ಪಗ ಆರಾಮಿಲ್ಲ, ಅವ್ರ ಅವ್ಗ ಆರಾಮಿಲ್ಲ, ಅವ್ರ ಅಜ್ಜಗ ಆರಾಮಿಲ್ಲ, ಬರೀ ಇದ ಆತಕಿದ.
ಹ್ಮ್ ಇದ ಸಡ.
ಹಾ ನೋಡ್ತೆ ನಾನು ತಿಂಗಳದಾಗ 15 ದಿವ್ಸ ಅಲ್ಲೇ, 15 ದಿವ್ಸ ಬೇ ನಾನು ನೋಡಾತನು ಬರೀ ತವ್ರ ಮನಿನ ಅಂತ ಅಳ್ವಾ.
ಹ್ಞೂ ಹ್ಞೂ ಹ್ಞೂ
ಕಳ್ಸಾಕ್ ಹೋಗ್ಬೇಡತ್ತೇವ, ಕಳ್ಸಾಕ್ ಹೋಗ್ಬೇಡ ನೀ.
ಅಲ್ಲಲ್ಲ ಕಳಿಸ್ತಾರ ಮಾತ ಮಾತ ಅನಗಾಲ್ ಉಳಿತಾವಲ್ಲ.
ಮಾತ್ ಯಾರು ಮಾತಾಡ್ತಾರೋ? ಹಾ ಯಾರು ಮಾತಾಡ್ತಾರೋ?
ಅಯ್ಯೋ
ಓಣ್ಯಾನ ಮಂದಿ, ಓಣ್ಯಾನ ಮಂದಿ ಹಂಗಿದ್ರು ಮಾತಾಡ್ತಾರೆ, ಹಿಂಗಿದ್ರು ಮಾತಾಡ್ತಾರೆ. ಯಾಕೆ ತಲಿ ಕೆಡಿಸೋತಿ?
ಮಾತಿನ ಪೆಂಟ್ ಬಂದಿತ್ತು ನನಗ ಅನ್ನೋದಕ್ಕಾಗೆ.
ಯಾಕೆ ಬರ್ತತೆ?
ಅಯ್ಯೋ ಕಳಿಸ್ಲಿಲ್ಲ ನೋಡು, ತಂದಿಗೆ ಆರಾಮಿದ್ರ ತಾಯಿ ಆರಾಮ, ಹುಡುಗಿನ ಕಳಿಸ್ಬೇಕಿತ್ತು ಅಂದ.
ಹೋದ ವಾರ ಅವ್ರ ಅಪ್ಪಗ ಆರಾಮ ಇರಾಕಿಲ್ಲ ಅಂತೇಳಿ ಹೋಗಿದ್ದಳು, ಈ ವಾರ ಅವ್ರ ಅವ್ಗ ಆರಾಮಿಲ್ಲ ಅಂತೇಳಿ ಹೊಕ್ಕಾಳ, ಮುಂದಿನ ವಾರ ಅವ್ರ ತಮ್ಗ ಆರಾಮಿಲ್ಲ ಅಂತೇಳಿ ಹೊಕ್ಕಾಳ, ಅಚ್ಚಿ ವಾರ ಅವ್ರ ಅಜ್ಜಗ ಆರಾಮಿಲ್ಲ ಅಂತೇಳಿ ಹೊಕ್ಕಾಳ.
ಹ್ಞೂ ಹೋಗಿತ್ತು.
ಬರೀ ನೀನು ಸೊಸಿ ಮಾಡ್ಕೊಂಡಿದ್ದು ತವ್ರ ಮನಿಗ್ ಕಳ್ಸಾಕ, ಮನ್ಯಾಗ ರೊಟ್ಟಿ ಮಾಡಕಲ್ಲ. ವಿಚಾರ ಮಾಡೊಂದ್ ಸ್ವಲ್ಪ.
ಬರಬ್ಬರ್ಲ ನೀ ಹೇಳುದು.
ಹಾ
ಆದ್ರತ್ತಲ್ಲ ಈಗ ಹೋಗ್ಯಾಗೆ ಎರಡೆರಡು ಮೂರ್ ಮೂರ್ ದಿವಸ, ಒಂದ್ ತಿಂಗಳದಾಗ 15 ದಿವಸ ಅಲ್ಲಿ 15 ದಿವಸ ಇಲ್ಲಿ ಆದ್ರ ನಮ್ ಜೀವನ ಹೆಂಗಾಗ್ಬೇಕು?
ಇಲ್ಲಿ ಜೀವನ ಹೆಂಗ ವಿಚಾರ ಮಾಡೊಂದ್ ಸ್ವಲ್ಪ.
ಬರೋಬ್ಬರಿ.
ಈಗ ಹೊಂಟ್ ನಿಂತಾಳು, ಕಳ್ಸಾಕ್ ಹೋಗ್ಬೇಡ.
ಹ್ಮ್ ಹೊಂಟಿದ್ದ ಅಟ್ ಮಾಡಂದಿ
ಕಳಸ ಕರೀಕಿ ನೋಡುನು, ಕರಿ
ನೋಡ್ತಾನ ಗಪ್ಪ ಏನ್ ಮಾಡತೈತಿ.
ಕರಿ ಕರಿ.
ನಾನು ಸುಜರ್ ರೊಕ್ಕಿದ್ದು ತಗೊಂಡು ಹೋಗಾನಿರ್ಲ ಆಕೆಗೆ, ತಗೊಂಡು ಹೋಗಾನೆ ಹಣ್ಣ.
ರೊಕ್ಕ ತಗೊಂಡ್ ಹೋಗಂತ ಹೇಳಿದಿ, ಏನ್ ಶಾಣೆ ಆದಿ ಓಡಿ. ಅಲ್ಲಿ ರೊಕ್ಕ ಆಕಿಗೆ ನೀನ ತಗೊಂಡ್ ಹೋಗಂತಿದಿ, ರೊಕ್ಕ ತಗೊಂಡ್ ಹೋಗಂತೇಳಿ ಅನ್ನಕ್ ಹೋಗ್ಬೇಡ.
ಹ್ಮ್
ರೊಕ್ಕ ನೀನ ಕೈಯಾರ ಕೊಡ್ಬೇಕ. ಹಜೂರಾಗ ರೊಕ್ಕದಾವು ತಗೊಂಡ್ ಹೋಗಂತ ಹೇಳ್ತಿದಿ ಅಂದ್ರೆ ಎಷ್ಟು ಶಾಣೆ ಇದ್ದಿದಂತನ್ನ. ಕರಿ ಕರಿ ಕರಿ.
ಏ ಸಂಜನಾ, ಹಾ ಬಾ.
ಬಂದೆ. ಹಾ ರೀ,
ಏನ್ ಮಾಡತ್ತಿ ಈಗ?
ಆತ ಬಟ್ಟೆ ಅದು ಎಲ್ಲಾ ಇದ್ ಮಾಡಿದೆ, ಹೋಗ್ಬಿಡ್ತೇನೆ ಈಗ.
ಹಾ, ಎಲ್ಲಿಗೆ ಎಲ್ಲಿಗೆ?
ಹಾ, ಇದ ಈಗಾರ ಹೇಳಿದ್ದೆಲ್ಲ, ನಮ್ಮ ಅವ್ವಾಗ ಆರಾಮಿಲ್ಲ, ಹಾಸ್ಪಿಟಲ್ ನೋಡಾಕ್ ಹೋಗ್ತೇನಿ.
ಯಾವ 15 ದಿವ್ಸಕ್ಕೊಮ್ಮೆ ನಿಮ್ ಮನ್ಯಾಗ ಇದ್ರ ಕಸಾರ್ಕಿ ಬ್ಯಾನಿ ದುರ್ಗ ಅದ ಅಂತ ಹೇಳ್ಕಾರ ನನಗ್ ಹೇಳಾಕ್ ಹೋಗ್ಬೇಡ. ನೀ ಊರ್ಗ್ ಹೋಗುದೇನಿ ಕೆಲ್ಸ ಇಲ್ಲ, ಹೋಗ ಅನ್ನಗಳ ಹೊಟ್ಟೆ ನಿಂತು ಬಿಡುದು.
ನಾನು ಅನ್ಕೊಂಡೆ ಇಷ್ಟ ಹೆಂಗ್ ಒಳ್ಳೆ ಮಾತು ಬರತಾವ್ ನಮ್ಮ ಅತ್ತಿ ಬಾಯಾಗಿ, ಇವತ್ ಹೆಂಗ್ ಏನ್ ಸೂರ್ಯ ಯಾವ ಸೈಡ್ ದಿಂದ ಬಂದಾನ ಅನ್ಕೊಂಡೆ.
ನೀ ಅನ್ಕೋದು ಬೇಕಾಗಿಲ್ಲ.
500 ರೂಪಾಯಿ ತಗೊಂಡು ಹೋಗಂದ್ರಿಲ್ಲ, ಅವಾಗ ನಂಗ್ ಗೊತ್ತಿತ್ತದ ಇದೇನೋ ಐತಂತ ಕೇಸ್.
ಅತ್ಯವ ನಾನು ಬರ್ಲಿ,
ಹ್ಞೂ ಹೋಯ್ ಬಾ. ಊಟ ಅದು ಮಾಡಿದಿಲ್ಲ?
ಊಟ ಆಗೈತೆ ಅತ್ಯವ.
ಆಗೇತಿ. ಹ್ಞೂ ಆಯ್ತು.
ಹಾ ಬರ್ತೇನೆ ಅತ್ಯವ, ಬರ್ತೇನೆ ವಾ ತಂಗಿ.
ಹ್ಞೂ ಹೋಯ್ ಬಾ. ಹ್ಞೂ ಹೋಯ್ ಬಾ.
ಅಲ್ರಿ ಅತ್ತಿರಿ, ಇದ ಈಗರ 500 ರೂಪಾಯಿ ಇಟ್ಟೇನ್ ತಗೊಂಡ್ ಹೋಗಂದ್ರಿ, ಈಗ ಮತ್ತ ನಾಟಕ ಚಾಲು ಮಾಡ್ಬಿಟ್ರಿ.
ನಾಟಕ ಚಾಲ ಇಲ್ಲ, ನಾನು ಊರಿಗೆ ಹೋಗಂಗಿಲ್ಲ, ಏನ್ ಕೆಲಸ ಇಲ್ಲ, ಹೋಗ್ ಒಂದೆರಡು ರೊಟ್ಟಿ ಮಾಡೋ.
ರೊಟ್ಟಿ ಏನ್ ಬೆಳಿಗ್ಗೆರ ಮಾಡಿಲ್ಲ, ಮತ್ತೇನ್ ರೊಟ್ಟಿ ಮಾಡ್ತಾರ?
ಅಲ್ಲ ಬೆಳಗ್ಗೆ ಮಾಡಿ ರೊಟ್ಟಿ ಎಲ್ಲ ಆರ್ ಹಂಗಾರ ಆಗಿದಾವ ಅಂತ ತಿನ್ ನಾನು. ಮೊದ್ಲ ಆರಾಮಿಲ್ಲ ನನಗ.
ಅಲ್ಲ, ಆರಿದಾವಂದ್ರ ಬೆಳಗಿನ ರೊಟ್ಟಿ ಆರೋವನ್ನಲ್ಲ, ಬಿಸಿ ಮಾಡ್ಕೊಂಡ್ ತಿನ್ರಿ.
ಆರ್ ಅಯ್ಯ ನನಗ್ ಗಂಟ್ಲು ಹಿಡ್ದಾತಿ, ನಾ ಸುಡು ಸುಡುವ ತಿನ್ನಾಕಿ.
ಗಂಟ್ಲೆ ಹಿಡ್ತೈತ ಆರ್ ಹಿಡ್ತೈತಿ ಇದ್ ಹಿಡ್ತೈತಿ, ನನ್ಗೇನ್ ಹೇಳಕ್ ಹೋಗ್ಬೇಡ್ರಿ, ನಮ್ಮ ಅವ್ವಾಗ ಆರಾಮಿಲ್ಲ, ನಾ ಹೋಗಾಕಿ ನೋಡ್ರಿ.
ನನಗೇನ್ ಹೇಳಕ್ ಹೋಗ್ಬೇಡ, ನಾ ಹೇಳ್ದ ಕೇಳೋದು ಅಟ್ಟ ಕೊಡ್ತೇವೆ, ಹೋಗಂಗಿಲ್ಲ. ಬೇಕಾದ್ರೆ ನಿಮ್ಮ ಸಾತ್ರ ಮನ ಕೊಡಾಕ ವಾರ
ಏನ್ರಿ ಎಂತ ಬಾಯಿಲೆ ಏನ್ ಮಾತಾಡ್ತೀರಿ? ಏನಾರ ಅನಸ್ಬೇಕ್ ನಿಮ್ಗ.
ನನಗ ಆಗುದಿಲ್ಲ.
ನಿಮ್ಗೂ ನಾಳೆ ಇಂತ ಏನಾರ ಆದ್ರ ನಿಮ್ ಮಗಳು ಓಡ್ ಬರ್ಲಿ ಅಲ್ಲೇ, ಅವಾಗ ಹೇಳ್ತೇನೆ ಅಕ್ಕಿಗೂ.
ಮತ್ತೇನ ಯಾಕ ನನ್ನ ಮಗಳ ಯಾಕೆ ಬರಂಗಿಲ್ಲ? ಈ ಮನ್ಯಾಗ ಹುಟ್ಟಿದಾಳ, ಈ ಮನ್ಯಾಗ ಬೆಳ್ದಾಳ, ಯಾಕ ಬರಂಗಿಲ್ಲ?
ಮತ್ ನಾ ಯಾಕೆ ಹೋಗ್ಬಾರ್ದು?
ಈಗ ಹೋಗಂಗಿಲ್ಲ ಮನ್ಯಾಗ ಬಗದ್ದ.
ಸೊಸಿಗ್ ಒಂದ್ ರೂಲ್ಸ್, ಮತ್ ಮಗಳಿಗೆ ಒಂದ್ ರೂಲ್ಸ್ ಮಾಡ್ತೀರಿ. ಅಂತ ಬುದ್ಧಿ ಬಿಡ್ರಿ, ಅದ್ ಪೈಲಾದಿತ್ತದ.
ನೀನು ಒಂದ್ ತಿಂಗಳದಾಗ 15 ದಿವ್ಸ ಅಲ್ಲೇ, 15 ದಿವ್ಸ ಇಲ್ಲೇ.
ಎಲ್ಲಿ ಏನ್ 15 ದಿವಸ 15
ಏ ಅಲ್ಲೇ ಇರ್ಬೇಕನ್ನೋ ಮನಸ್ಸತ್ತೇನ ನಿನ್ ಹೇಳ್ದ ಕೇಳ್ಬೇಕನ್ನೋದತ್ತೋ?
ಏನ್ ಅಂತದ್ ಏನ್ ದೊಡ್ಡ ಮಾಡೇನ್ರಿ?
ನಾ ಕಳ್ಸೋದಿಲ್ಲ, ನನಗ ಆರಾಮಿಲ್ಲ. ಆರಾಮಿದ್ದಾಗ ನಾ ಮಾಡ್ಕೋತೀನಿ, ನೀವ್ ಹಾಕಿ. ನನಗ ಆರಾಮಿಲ್ಲ.
ಏನ್ ದೊಡ್ಡ ಆರಾಮಿಲ್ಲ ಆರಾಮಿಲ್ಲ ಅನ್ನತ್ತೀರಿ, ಏನ್ ಹೋಗಿ
ಗಂಟ ಮಾತಾಡಕ್ ಬರವಲ್ಲ, ನಿನಗೇನ ಗೊತ್ತಾತಿ? ಆ ಬಾಡೆ ನೋಡ, ಬಾಡೆ ಯವ್ವ ನಿನಗ ಆರಾಮಿಲ್ಲ, ಒಂದ್ ಗುಳಿಗೆ ತಂದು ಕೊಡ್ಲಿ, ಅಯ್ಯವ್ ದವಾಖಾನಿಗೆ ಹೋಗೋಣ, ಒಂದ್ ಮಾತು ಕೇಳವಲ್ಲ ಅವ.
ಆದ್ ನಿಮ್ ಮಗನ್ಗೆ ಕೇಳಿರಿ, ನಂಗೆ ಯಾಕ್ ಹೇಳ್ತೇರಿ?
ಹೋಗಂಗಿಲ್ಲ.
ಆರಾಮಿಲ್ಲ ಅನ್ನಕೇನ್ ಗಂಟಲ ಗಂಟಲ ಅನ್ನತ್ತೀರಿ. ಬೆಳಿಗ್ಗೆ 4 ರೊಟ್ಟಿ 2 ಆಮ್ಲೆಟ್ ತಿಂದೇರಿ.
ಆಗ ಲೆಕ್ಕ ಈಗ ರೊಟ್ಟಿ ಮಾಡೋ ನನ್ನ ಒಂದ್ ನಾಲ್ಕು.
ಆಗ ಮಾಡಿದ ಅದಾವ್ ತಿನ್ರಿ.
ನನಗ ಆಗೋದಿಲ್ಲ, ರೊಟ್ಟಿ ಮಾಡ್ಬೇಕಂದ್ರ ಮಾಡ್ಬೇಕ.
ನಾ ಹೋಗಾಕಿ ಅಂದ್ರ ಹೋಗಾಕಿನ.
ನನ್ನ ಮೊದಲ್ ಚಾ ಕಾಯಿಸ್ಕೊಡು, ಚಾ ಕಾಯಿಸ್ಕೊಡು, ರೊಟ್ಟಿಗೆ ಹಂಚಡು. ಹೋಗಂಗಿಲ್ಲ. ಏನ್ ನೀ ಏನ ಕೇಳಾಕೆ? ನೀ ನನ್ ತಂದೆಲ್ಲ, ನಾ ನಿನ್ ತಂದೆನ.
ಅದ್ ಎದಕ್ ತರ್ಬೇಕಿತ್ತು ಇಷ್ಟಲ್ಲ? ಎಲ್ಲಾ ನಿಮ್ಮವ್ರ ರೂಲ್ಸ್ ನಡ್ಸೋದಿದ್ರ ತರ್ಬಾರ್ದಿತ್ತು ಬ್ಯಾರೆ.
ಅಯ್ಯ ನೀ ಬರ್ಬೇಕಾಕತ್ತ, ನೀ ಬರ್ಬೇಕಾಯ್ತ. ಮತ್ತದ್ ಹೆಂಗ್ ನೋಡ್ತಿದ್ದೆ?
ನೀವ ಮನೆಗ್ ಬಂದಿರಿ ಕರ್ಕೊಂಡ್ ಬರಾಕ.
ನಾ ಕರ್ಕೊಂಡ್ ಬಂದೇನಿಲ್ಲ, ನಾನ ಕರ್ಕೊಂಡ್ ಬಂದೇನಿಲ್ಲ, ನಾ ಹೇಳ್ದಂಗೆ ಕೇಳ.
ಎಲ್ಲಾ ನಿಮ್ ಹೇಳಿದಂಗ ಕೇಳಕ್ ಆಗೋಲ್ ನೋಡ್ರಿ ನನ್ಗೂ.
ಅಯ್ಯ ನಾ ಕೇಳೋ ಬಿಡುದಿಲ್ಲ, ಕೇಳೋದಿಲ್ಲ ಅಂದ್ರ
ಏನ್ ಮಾಡ್ತಾರಿ ಮಾಡ್ಕೋರಿ.
ಹಾ ಮಾಡ್ತಾ ತಗೋ ಹಂಗಾರ. ನಾ ಹೆಂಗ್ ಮನ್ಯಾಗ ಬಿದ್ದಾಡ ಹೊಲಕ್ ಹೋಗ್ಬಾ, ಮೇವ್ ತರ ಬಾ, ದನಕ್ ಮೇವಿಲ್ಲ ಹಿಡಿತೋ ಕುಡ್ಗೊಲ್ದ ಮಸದ್ ಇಟ್ಟೆ ನೋಡಿ ಹಿಡಿ.
ನಮ್ಮ ಅಪ್ಪ ಅವ್ವ ಅಂತದೆಲ್ಲ ಕಲ್ಸಿಲ್ಲ. ಇಷ್ಟಿಷ್ಟು ವರದಕ್ಷಿಣೆ ತಗೊಂಡ್ ಬಂದೆಲ್ಲ, ಅದೆಲ್ ಹೋತ?
ಆ ಅತ್ತಿಗೆ ದಿಗುರ್ ಹತ್ರ ಮಾತಾಡಕ್ ಕಲ್ಸ್ಯಾಳ ನಿಮ್ಮವ್ವ, ಒಲ್ಟ ಉಲ್ಟ ಮಾತಾಡಕ್ ಕಲ್ಸ.
ನಮ್ಮ ಅವ್ವನ್ ಮಾತಾಡೈತಿ ಹೋಗ್ಬೇಡ್ರಿ ನೀವು.
ನೀನ ಹೆಚ್ಚ ಮಾತಾಡಕ್ ಹೋಗ್ಬೇಡ, ಮತ್ತ ಸುಳ್ಳ ತಲೆ ಕೆಟ್ಟ ಮನುಷ್ಯಾಳಲ್ಲ. ತರೋನ ಒಬ್ಬ ಮೇಗಿ.
ತಲಿ ಕೆಟ್ರನು ಮನುಷ್ಯರನ, ತಲಿ ಕೆಟ್ಲಿಲ್ಲ ಅಂದ್ರನು ಮನುಷ್ಯರನ ಅಲ್ ನೀವು, ಮನುಷ್ಯರನ.
ಹಾ ಮನ್ಯಾಗ ದಗದ ಬೇಡ, ಬಗಸಿ ಬೇಡ ಈಕಿಗೆ. ಊರೂರ್ ಊರೂರ್ ಹೊಕ್ಕೇನಂತ ಹೋಗಂಗಿಲ್ಲ.
ಹೋದ್ಲಲ್ವ ಆಕೆ?
ಆ ಎಟ್ಟವ್ರು ಹುಟ್ಟೈತಪ್ಪ ಹೇಗೆ ಊರಿಗೆ ಹೋದ್ಲನಂತೇಳಿ.
ಹೋದ್ಲಿಕ್ಕೆ
ಆ ಏನ್ತಿದ್ ಖಬರ್ ಆತ್ ನಿನಗ? ತಾಯಿಗ ಆರಾಮಿಲ್ಲ ನಾ ಕರ್ಕೊಂಡ್ ಹೋಗ್ಬೇಕನ್ನ ಅದ್ ಖಬರ್ ಆಗಿಲ್ಲ ನಿನಗ. ಊರಿಗೆ ಹೋದ್ಲ ಒಂದ್ 15 ದಿವ್ಸಕ್ಕ 8 ದಿವ್ಸಕ್ಕ 15 ದಿವ್ಸಕ್ಕ ಊರಿಗೆ ಹೋದ್ರ ನಾನು ಏನ್ ನಿಲ್ತದ ಮನೆ ದಗದ ಮಾಡಾಕ? ನೀನು ಹೇತಿ ಗುಲಾಮನ ಆಗಿದ್ದಿಲ್ಲ, ನಾನು ಬೇರಾಗಿದೆ ನಿನಗ.
ಏನ್ ಬೇ ಏನ್ ಬೇ ಹಿಂಗ ಮಾತಾಡ್ರಿ ಏನ್ ಎತ್ತ ಸಾಯ್ತ್ನ? ಆಗ ಪಾಪ ಅವ್ರ ಅವಾಗ ಆರಾಮಿಲ್ಲ ಅಂತೇಳಿ ಆಕಿ ಊರ್ ಹೊಕ್ಕಣಂತಾಳ. ನೀನ್ ಹೊಡ್ರ ಹೋದ್ರ ಹಿಂಗ ಅಂತಿದಿ.
ಸಾಕು ಅಲ್ಲಲ್ಲ, ನಮ್ಮ ಮನ್ಯಾಗ ಮಾಡಾರ ಯಾರ? ನಮ್ಮವ್ವ ಸಗದಿ ಕೆಟ್ಟಾಕಿ ಮೊದ್ಲ ಅದಕ್ಕ ಆರಾಮಿಲ್ದ ಒದ್ದಾಡಕತ್ತೈತಿ. ಆ ನೀ ಹೋಗಬೇಡ, ಮಾನ್ಯ ಅವ್ರ ಅಪ್ಪಗ ಆರಾಮಿಲ್ಲ ಹೋದ್ಲ, ಅವ್ರ ತಮ್ಮಗ ಆರಾಮಿಲ್ಲ ಹೋದ್ಲ, ಆ ಅವ್ರ ಅಜ್ಜಮ್ಮಗ ಆರಾಮಿಲ್ಲ ಅಂದ್ರ ಹೋದ್ಲ. ಏನ್ ಹಂಗ 8 ದಿವ್ಸಕ್ಕೊಮ್ಮೆ ಬ್ಯಾಡಿ ಬಂದಿರ್ತತಿ ಅವ್ರ ಮನೆಗೊಳಗ.
ಅಲ್ಲವೇ ಆರಾಮಿಲ್ಲ ಅಂದ್ರ ಹೋಗಾಕಿನಾಕಿ ಏನ್ ನಿನಗೀಗ ನಮ್ ತಂಗಿ ಬರ್ತಾಳೋ ನಿಮ್ ಮನಿಗೆ, ನಿನಗ ಆರಾಮಿಲ್ಲ ಅಂದಾಗ ಮತ್ತ ಮತ್ತ ಅಕ್ಕಿ ಮನಿ ಮಗಳು ಹೋಗ್ಲಿ ಬಿಡದೆ ನಿನ್ನ.
ನನ್ನ ಮಗಳ ಬರ್ದೇನ್ ಮಾಡ್ಯಾಳ? ನನ್ನ ಮಗಳ ಮನಿ ಮಗಳ ಏನ್ 8-8 ದಿವ್ಸಕ್ಕೊಮ್ಮೆ, 4-4 ದಿವ್ಸಕ್ಕೊಮ್ಮೆ
ಥೋ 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 ಥೋ. ಈಗ ಎಲ್ಲಿದಾಳಕ್ಕೆ ಹೋಗಿದಾಳು ಅದಾಳು?
ಹೋಗೇತನ ಹೊಲಕ್ಕ, ಹೊಲ ಕಡೆ ಹೋಗೇತಿ. ನಾನು ಹೊಚ್ಚಿ ತಿರ್ವಿನಿಪ್ಪ, ನಾನು ಗದಿಬಿನಿ ಬಿಡ್ಲಿಲ್ಲ.
ತಡಿ ತಡಿ ಕುಂಡ್ರ ಇಟ್ಟ ಕೂಲಾಗ ಮೊದಲು ಇಟ್ಟ ನೋಡ್ತಾನ ಆಕಿ ನಾನು ಮಾತಾಡ್ತಾನೆ ಎಲ್ಲಿದಾಳ
ಹ್ಮ್ ಹ್ಮ್ ಹೋಗಪ್ಪ, ಹರ ತಾಯಿ ಖಬರ್ ಇಲ್ಲ ಹೋಗ ನಿನಗ. ನಿನ್ನೆ ಬಂದ ಮಾನ್ಯ ಬಂದಾಗ ಹೇಳ್ತಿದ್ ಖಬರ್ ಆಗೈತಿ ಹೋಗ.
ಏನು ನಮ್ಮ ಮುಗಿದ ಬಾಯಿ ಮುಂದ್ ಬಂದ್ ಮುಂದ್ ಮಾಡಿ ಹುಟ್ಟೈತಿ ಆಂಬದ.
ಬಾಯಿ ಮುಂದ್ ಹುಟ್ಟೈತಿ, ಒಳ್ಳೆ ಹುಟ್ಟಿದೆ ಹೋಗಲ್ಲ ಬಾಡೆ ನನ್ನ ಹೊಟ್ಟೆಯಾಗ. ಏನಾರು ಹುಟ್ಟಿದೆ ಯಾರಿಗ್ ಗೊತ್ತ.
ಹಿಂಗ್ ಯಾಕೆ ಕುಂತಿ ಹಣಿಕೆ ಹಚ್ಕೊಂಡ? ನಿನ್ನ ತವ್ರ ಮನಿಗ್ ಹೋಗಂತ ಹೇಳಿದ್ನಲ್ಲ ಯಾಕ?
ಮತ್ತೇನ್ ಕುಂಡಿರ್ಬೇಕ, ಮತ್ತೇನ್ ಮಾಡ್ಬೇಕ್ ನಾ? ನನ್ ಹಣೆ ಬಾರ್ ಒಳಗ ಬರ್ದಿದ್ದನ ಐತಿ. ಬರೇ ಅತ್ತಿ ಬೈತಾಳ್ ಬೈಸ್ಕೋ, ಗಂಡನ್ ಮನ್ಯಾಗ ಸಾಯ್ ಅಂತ ಕೇಸ. ನಮ್ಮ ಅಲೆ ಅವ್ವಾಗ ಆರಾಮಿಲ್ಲ, ಒಂದ್ ಹೋಗ್ ನೋಡ್ ಬರ್ತೇನಂದ್ರ ನಿಮ್ಮ ಅವ್ವ ವಟ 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 ಚಾಲು ಮಾಡ್ಯಾಳ ಅಲ್ಲಿ.
ಮರ ಇರ್ತು ಏನ ಬೇದಾಳನು
ಏನ್ ಇರ್ಲಿ ಅಂತೀರಿ, ಏನ್ ಇರ್ಲಿ ಅಂತೀರಿ? ನಿಮ್ಮ ಅವ್ವಾಗ ಏನಾರ ಆಗ್ಲಿ ಅವಾಗ ನೋಡ್ತೇನ್, ನಿಮ್ ತಂಗಿ ಬರ್ಲಿ ಮನಿಗ್, ಹೇಳ್ತೇನ್ ನಿಮ್ಗ ಅವಾಗ.
ಈ ನೀನು ಏನು ಬಾಯಿ ಮುಂದ್ ಮಾಡಿ ಹುಟ್ಟಿ ನೀನು?
ಇಲ್ಲ ಹಿಂದ ಮಾಡಿ ಹುಟ್ಟೇನ, ಅದಕ್ಕ ನಿನ್ಗ ಕಟ್ಟ್ಯಾರ.
ಏ ನಿನ್ನ ನೀನು ನೀನು ಏನ್ ಅಕ್ಕಿನದಿ? ನೀನು ಅಡ್ರ ಅಡ್ರ ಬಾಯಿ ಮಾಡ್ತಿದ್ದಿ, ಅಕ್ಕಿ ಅಡ್ರ ಅಡ್ರ ಬಾಯಿ ಮಾಡ್ತಾಳ.
ಮತ್ ನಾ ಏನ್ ಇಲ್ದಲ್ಲ ಅಂದೇನಿ, ಹೋಗ್ ಬರ್ತೇನ ಅಷ್ಟ ಅಂದೆಲ್ಲ ಚಾಲೂನ ಮಾಡ್ಬಿಟ್ರು.
ನಿಂದಾರೇನ್ ಬಾಯಿ ಸುದ್ದ ಐತೈತಿ, ಅಡ್ರ ಅಡ್ರ ಹೋಗೇ ಬಿಡ್ತಿದಿ.
ಈಗೇನ ಎಲ್ಲಾ ಕೆಲ್ಸ ಮಾಡೇನ್ಲಾ, ಹೋಗ್ ಬರ್ತಿದ್ದಿಲ್ಲ ಸಂಜೆ ಮಠ.
ಈಗ ಏನಾಗಿಲ್ಲ, ಸುಳ್ಳ ಬಾಯಿ ಮಾಡಬೇಡ, ಏನ ಟೆನ್ಷನ್ ತಗೋಬೇಡ, ಒಂದ್ ಸ್ವಲ್ಪ ಟೆನ್ಷನ್ ಕಮ್ಮಿ ಮಾಡ್ಕೋ. ಇಲ್ಲೋಡ ಓಯ್
ಏನ್ ಹೇಳ್ರಿ ಬೊಗಳತ್ತಾಗ,
ಮತ್ ಮುಂದ್ ಹೋಗಂಕ್ಯಾ ಎದಕ್ಕ
ಏನ್ ಮುಂದ್ ಹೋಗಂಕ್ಯಾ? ಈಗ ಅಲ್ಲೇ ಅವಾಗ ಆರಾಮಿಲ್ಲ, ಹೋಗ್ ಕ್ಯಾಸ್ ಈಗ ಸಂಜೆ ಮಠ ಬಂದ್ರ ನಡತಿರ್ಕಿಲ್ಲ. ಈಗೆಲ್ಲಾ ದಗ್ದ ಮಾಡೇನಿ.
ಇರ್ತು, ಏನಾಗಿಲ್ಲ, ಇನ್ನೊಂದ್ಸಲ ಹೋಗಂಕ್ಯಾ ತಗೋ. ಸಮ ಇರ್ಲಿ.
ಏನ್ರಿ ನೀವು ಅವ್ರ ಸೈಡ ತಗೋತೀರಿ?
ಮತ್ತೆ ಯಾಕೆ ಒದರ್ಕೊಂಡ್ ಕುಂತಾಳ ನೋಡಾತಿ ಮನ್ಯಾಗ?
ಹೇಳ್ಬೇಕ್ ಸ್ವಲ್ಪ ಅವಾಗ.
ಏನ್ ಹೇಳುವಟ್ ಹೇಳಿದನ ಅಕ್ಕಿಗೆ ನೋಡಾತಿಲ್ವ? ಅಕ್ಕಿಗೇನ್ ಮತ್ತ ಅಕ್ಕಿಗೇನ್ ಬುದ್ಧಿ ಹೇಳಕ್ ಬರತ್ ನನಗ?
ಯಾವಾಗ ಹೇಳ್ತೀರಿ ತಗೋರಿ, ಹೇಳ್ಬೇಕ್ಲಾ ಮತ್ತ.
ನಿನಗಾಟ್ ಹೇಳಿದ್ರ ನಿನಗಾಟ್ ಹೇಳುದಪ್ಪ.
ನನ್ಗ ಹೇಳ್ರಿ, ನಾ ಬ್ಯಾರೆ ಮನ್ಯಾಗಿನ್ ತಗೊಂಡ್ ಬಂದಿರಿಲ್ಲ, ನೀವ್ ನನ್ಗ ಹೇಳ್ಬೇಕ್ಲಾ.
ಏ ನಿನ್ನವು ನೀನು ನೀನು ಇಂತ ಹೆಂಗಸ್ಕೊಂಡಿದಿ ನಮಗ. ಇನ್ನೊಂದ್ 4 ದಿನ ಹೋಲಿ, ನಾನು ಅವಾಗ ಎಲ್ಲ ಹೇಳ್ತಾನ ಹೋಗಿ ಬರೋಂಕೆ ಅಂತ. ಬಾ ಈಗ ಹೊಲಕ್ ಹೋಗೋಣ ಬಾ. ಹೇಳ
ಹೋಗ್ಲೇಬೇಕ್ಲಾ, ಮತ್ ಏನ್ ಮಾಡಾಕ್ ಬರ್ತೈತಿ? ದುಡದ್ ದುಡದ ಸಾಯ್ಬೇಕ್ ನಾವ್.
ಏನ್ ನಿಮ್ಮಿಬ್ಬರ ನಡಕ್ ಸಿಕ್ಕ ನಾ ಸಾಯ್ಬೇಕ.
ನೀವೆಲ್ಲ ಸಾಯತೀರಿ, ನನಗ ಸಾಯ್ಸಾತೀರಿ. ನಿಮ್ಮ ಅವ್ವ ಈ ಕಡ್ಸಿಂದ, ನೀವ್ ಈ ಕಡ್ಸಿಂದ ಹೇಳ್ತೀರಿ.
ಬಾ ಬಾ ಶಾನ್ಯಾದಿ ಬಾ, ಹೊಲಕ್ ಹೋಗೋಣ ಬಾ.
ದುಮಸ ದುಮಸ ದುಮಸ.
ಪಯ್ಯ ಪಯ್ಯ ಪಯ್ಯ.
ಕಿಸ್ವಾಯ ಹಳೆ ಕಿಸ್ವಾಯ, ನಿನಕ್ಕಿಂತ ನಾನು 15 ವರ್ಷಕ್ಕೆ ದೊಡ್ಡವಲಿ, ನನಗ ಪಕ್ಯ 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 ಅಂತಿ.
ಯಾಕವ್ವ
ಕಿಸ್ವಾಯ ಹಳೆ ಕಿಸ್ವಾಯ, ಪಕ್ಕೀರನ್ನ ಪಕ್ಕೀರನ್ನ ಅಂತೇಳಿ ಅನ್ಬೇಕ.
ಹಂಗ ಬಾರಪ್ಪ. ಹಾ ಪಕ್ಕಿರನ
ಈ ಪಾರ್ವತಿ ಅದಾಳ ಇಲ್ಲಿ. ಮತ್ತೇನ್ವಾ ಅತ್ತೇವ, ಏನ ಕಸ ಅರ್ಸತಿ?
ಹ್ಞೂ, ಕಸ ಹರ್ಸಾಕಂದ ಜೋಳ ಬಿತ್ತಿದೇವ ಅದಕ್ಕ.
ದುಮಸ ನೀನು ಹೋಗ್ಬಿಡಿಗ, ಯಾಕಂದ್ರೆ ಇಲ್ಲಿ ದೊಡ್ಡವರು ಮಾತುಕತೆ ಇರ್ತಾವ.
ಏನು ಅಟ್ಟು ದೊಡ್ಡ ಅದೀನಿ ನೋಡಿಲ್ಲ, ನಾನ್ ನಿನ್ನ ಅಟ್ಟದಲ್ವ
ಕಿಸ್ವಾಯ ಹಳೆ ಕಿಸ್ವಾಯ, ನಿನಕ್ಕಿಂತ 15 ವರ್ಷ ಮೊದಲು ಹುಟ್ಟೇನ್ಲೇ ನಾ, 15 ವರ್ಷ ಮೊದಲು ಹುಟ್ಟೇನ.
ಏನ್ರಿಲ್ಲ ನಿಮ್ಮದೇ
ವಯಸ್ಸಾಗ ಅಟ್ಟ ದೊಡ್ಡ ಅಂತ ತಗೋರು, ಏನ್ ದೊಡ್ಡ
ಎಲ್ಲಿ ಹೋಗಪ್ಪ ಜಾನ ಮರಿಯಲ್ಲ ಹೋಗು.
ಓಲಿ.
ಆಗ ಕಿಸಬಾಯ ಹೋಗ. ಅತ್ತವ
ಬಾಲ ಬಿಸಿಲತ್ ಬಂದ್ಗಂಡ ನ್ಯಾಳ್ಕೊಂಡ್ರು ಬಾ, ನ್ಯಾಳ್ಕೊಂಡ್ರು ಬಾ.
ಬಿಸಿಲೈತಿ ಅಂದಂಗ ನಿನ್ನ ಸೊಸಿ ಎದಾಳಲ್ಲ, ಹೋಳು ಏನ್ ಇಲ್ಲ ಕಳ್ಸಲಿಲ್ಲಲ್ಲ, ಕುಂದ್ರಿ ಇಲ್ಲಿ ಹೇಳ್ತಾನ.
ಹಾ ಹಾ, ಕಳ್ಸಲಿಲ್ಲ ನಾನು. ಹಾ ಹಾ ಸಯ್ಯಪ್ಪ.
ಕಳ್ಸಾಕ್ ಹೋಗ್ಬೇಡ ಅತ್ತವ, ಸಣ್ಣ ಪುಟ್ಟ ವಿಷಯಕ್ಕ ಕಳ್ಸಾಕ್ ಹೋಗ್ಬೇಡ.
ಹಾ ಅದ
ಸ್ವಸ್ತ್ಯಾರನ್ನ ಯಾವಾಗಿದ್ರು ಅತಿ ಕೈಯಾಗ ಇಟ್ಕೋಬೇಕ.
ಬರಬ್ಬರಿ.
ನೀ ಹೇಳಿದಂಗೆ ಕೇಳ್ಬೇಕಕ್ಕೆ.
ಹೌದು.
ನೀ ತಂದಾಕಿಲೋ ಆಕಿ, ಇನ್ನೊಂದು ಮನಿ ಬಿಟ್ಟು ಬಂದಾಕೆ, ನೀ ಹೇಳ್ದಂಗೆ ಕೇಳ್ಬೇಕ.
ಹಾ ರೀ. ಏನಲ್ಲ ಮಾತಿಗೆ ಮಾತು ಉತ್ತರ ಕೊಡ್ತಾ.
ಹಾ, ಈಗ ನಿಮ್ಮ ಅತ್ತೆ ಹೆಂಗ್ ಮಾಡ್ತಾಳೆ ನಿನಗ?
ಅಯ್ಯೋಯಪ್ಪ, ನಮ್ಮ ಅತ್ತಿ ಅಂತ ಗುಣಾನ ಸಮುದ್ರ ಸಮುದ್ರ ಗುಣದ ನಮ್ಮ ಅತ್ತಿ.
ಹಾ ಹಾ, ಆದ್ರೂ ಅಕ್ಕಿಗೆ ಎದುರು ಮಾತಾಡ್ತಿದ್ ನೀನು,
ಏನ ಬಾಳ ಕೈಲ ಅಟಟನ.
ಅಟ್ಟ ಅಟ ಮಾತಾಡ್ತಿದ್ದೆ.
ಹಾ, ಅಟ ನೋಡಿ ಅಪ್ಪ ಚಿನ್ಕೋಲಾಡ್ದಂಗ ಮಾತಾಡ್ತಾ
ಈಗ ನೋಡಿ ಹೆಂಗ್ ಮಾತಾಡ್ತಾಳ ನೋಡಿದಿ, ಮಾತಾಡ್ತಾಳ ಆ ನಮನಿ ಮಾತಾಡ್ತಾಳ. ಅದಕ್ಕ ಅಕ್ಕಿನ ಹದ್ದು ಬಸ್ತನ್ಯಾಗ ಇಟ್ಕೋಬೇಕು ನೀ.
ಬರಬ್ಬರಿ.
ಈಗ ಮತ್ತ ಮುಂದಿನ ವಾರ ಅವ್ರ ತಮ್ಗ ಆರಾಮಿಲ್ಲ ಅಂತೇಳಿ ಹೊಟ್ಟೆ ನಿಂದಿರ್ತಾಳ.
ಆಕಿ ಸುಳ್ಳತ್ತೋ ಕರೆ ಐತೋ, ಹೆಂಗ ಹೊಕ್ಕಾಳಕಿ.
ಅದನ್ನ ನಾನು ತಿಳ್ಕೊತಾನ, ತಿಳ್ಕೊಂಡ ನಿನಗೆ ಹೇಳ್ತಾನ, ಅದನ್ನ ತಿಳ್ಕೊಂಡು ಹೇಳ್ತಾನು, ನೀನು ತಿಳ್ಕೊಂತ್ಯಾ.
ಮತ್ತ ನನ್ನ ಮಗ ಬಂದ ಹೋಗಿತ್ತು ಹೊಲ ಕಳ್ಸೇ ಬಿಟ್ಟು ನಾನು ಬಿಡಲಿಲ್ಲ.
ಹಾ ಹಾ ಹಾ
ಹೊಲ ಕಳ್ಸಿ ನಿನ್ನ ಮುಂದೆ ಹೇಳ್ತೇನು. ಬಂದ ನನ್ನ ಮಗ ಬಂದಾನ ಅಂದ್ರ ಎಲ್ಲಿ ಹೋಗ್ಯಾಳೆ ಅಂತ ಕೇಳ್ತಾನ.
ಹಾ
ಊರಿಗೆ ಹೋದ್ಲು ಅಂತಾನ.
ಹಾ
ನಮ್ಮ ಮನ್ಯಾಗ ತಾಯಿಗೆ ಆರಾಮಿಲ್ಲ, ನಾನು ಮರ್ತಾನ, ಯವ್ವ ನೀವು ಆರಾಮಾಗೈತಿಲ್ಲೋ, ನೀ ಉಂಡಿಲ್ಲೋ, ನೀ ತಿಂದಿಲ್ಲೋ, ದವಾಖಾನಿಗೆ ಹೋಗು ಅನ್ನುವಲ್ಲ.
ಹಾ,
ಎಂತಿನ ಊರಿಗೆ ಕಳ್ಸಾಕ ಬಿಡಕೋತಾನ.
ಬರೀ ಹೇಳ್ತೀನ ಬರೀ ಹೇಳ್ತೀನ ಅಂತತಿ.
ನಾನು ಹಚ್ಚಿ ಗದಿಮ್ ಬಿಟ್ನಿ.
ಗದ್ಮಿದ ಹಿಂಗ ಮಾಡಿ ಹಿಂಗ ಮಾಡಿ.
ಗದಿಮಿನಿ ವಾದ ವಾದಾಡ ಒಟ್ಟ ಮಾಡಿದ್ಕಪ್ಪ.
ಹಾ, ಒಟ್ಟ ನಿನಗೆ ಹೇಳ್ತಾನ, ತವ್ರ ಮನಿ ಸುದ್ದಿ ತೆಗರ ಏನಾರ ಒಂದ್ ಜಗಳ ತೆಗದ್ ಕ್ಯಾನ್ಸಲ್ ಮಾಡಿಬಿಡುದ.
ಬರಬ್ಬರಿ.
ಅತ್ತೇವ ನಾ ಬರ್ಲಂಗಾರ ಬರ್ಲಿ?
ಹ್ಮ್, ಬರ್ತೀಯ? ಹ್ಮ್, ಊಟ ಮಾಡಿದಿಲ್ಲ?
ಏ ಊಟ ಆಗೈತೇವ.
ನಡಿಬೇಕಾರ ಹೊಡಿತೀನಿ ನಡಿ.
ಏ ಬ್ಯಾಡತ್ತೇವ, ಬರ್ತೇನೆ ಹಂಗಾರ.
ಹಾ ಹಾ, ನನಗೆ ಹೆಲಪ್ಪ ನಾನು ಪಕ್ಯಾವಪ್ಪ. ಮತ್ ಸುಳ್ಳು ಅನ್ಬಾರ್ದು. ಮತ್ ಹಿಂಗ ಅಂದಲ್ಲೇ ಮತ್ತೆ ನಿಮ್ಮ ಮನ್ಯಾಗ ತಗದಾಕ ಇವಾಗ ಬಿಟ್ಟು ಕೊಟ್ಟು ಹೋಗಿದ್ರೆ ನಾನು ಮಾಡ್ತಿದ್ನಿಲ್ಲ, ಎಲ್ಲ ನನಗ ಬರ್ತಿತ್ತಾನ. ಚಲೋ ಐಡಿಯಾ ಕೊಟ್ಲ ನನಗ. ನೀ ಏನ್ ಅಡ್ಡಿಲ್ಲ. ಮತ್ ಹುಡುಗ ನಾನು ವಾರ ಅದು ಬೇಕಾಯ್ತು, ನಾನು ಮಾಡ್ದನೇ ಇಲ್ಲ. ಅಕ್ಕಿ ನಾನು ಹಚ್ತೇನೆ, ಆ ಬಾಳ್ಯಾನ ಹಚ್ತೇನೆ. ತೋ ಇವನಿಂದ ಹಿಂಗೆಲ್ಲ ನಾರಿಸಿದವ ಮುರಿ ಹೆಚ್ಚಾಕ್ ಬರ್ತಾನೆ ಇರೋಲಿ. ಹೋದ್ ಹಾಳಿ ಮೇಲೆ ಉಗಿಬ್ಯಾಡ್ರಿ ಇವನ್ನ.
ಯಾವಾಗ ಆತಂತ? ಹೌದು, ಏನ್ ಪೇಟೈತೈತಿ? ಹೌದು, ಇಲ್ಲ ಈಕಿ ಇಲ್ಲೇ ಹೊರದಾಗದಾಳ ಏನ, ಈಕಿ ಅವಾಗ ಕುಡಿಯದಾರು, ಈಕಿನ ಕಳ್ಸಂತು ಇಲ್ಲಿ ಹೆಚ್ಕೊಂಬ ನಾನ ಕರ್ಕೊಂಡ್ ಬರ್ತಾನಂತ. ಏನ ಬೈಲೆ ಆತ ಆತರಿ.
ಏನಾತ್ರಿ?
ನಿಮ್ ತಮ್ಮ ಏನೋ ಗಾಡಿ ಮೇಲೆ ಬಿದ್ದಾನಂತ.
ಯಾಕ್ ಯಾವಾಗ
ಏ ಈಗ ಒಂದ್ ತಾಸ ಆತಂತ, ಸ್ವಲ್ಪ ಹತ್ತೈತಿ ಅಂತ, ಅದಕ್ಕ ನಿನ್ನ ಬಿಟ್ಟು ಬರ್ತಾನ ನಡಿ ಊರಿಗೆ ಹೋಗ್ತೇನೆ.
ಏನ್ ಬಾಳ್ ಪೇಟ್ ಹತ್ತೈತಂತ? ಎಲ್ಲ ಹಾಸ್ಪಿಟಲ್ದಾಗ ಅದಾನ?
ಹ್ಞೂ, ವಿಜಯ ಹಾಸ್ಪಿಟ್ಲ್
ಬರ್ರಿ ಹಂಗಾರ ಬಿಟ್ ಬರ್ರಿ ನಂಗ.
ಇಲ್ಲ ಈ ದಗದ ಮಾಡೋರ್ ಯಾರ?
ಆಗದಾನಂತ. ಓ
ಇವ್ರ ನಾಲ್ಕ್ ನಾಲ್ಕ್ ದಿವ್ಸಕ್ಕೊಮ್ಮೆ ಊರಿಗೆ ಹೋದ್ರ ದಗದ ಮಾಡೋರ್ ಯಾರು?
ಈ ಅಲ್ಲ ಬೇ, ಅವ್ರ ತಮ್ಮ ಏನೋ ಗಾಡಿ ಮೇಲೆ ಬಿದ್ದಾನಂತ, ಒಂದಿಟ್ಟ ಪೆಟ್ಟ ಹತ್ತೈತಂತ. ಅಲ್ಲಿ ವಿಜಯ ದವಾಖಾನೆ ಇಲ್ಲ, ಅಲ್ಲಿ ದವಾಖಾನಿಗೆ ಅಡ್ಮಿಟ್ ಮಾಡ್ಯಾರಂತ. ಅದ್ರ ಸಲುವಾಗಿ ನಾ ಹೋಗಿ ಬಿಟ್ಟು ಬರ್ತಾನ.
ಏನ್ ಇವ್ರ ಮನ್ಯಾಗ ಅದಾನ ರೋಗ?
ಬರ್ರಿ ಈ ಕಡೆ. ಆಕಿಗ ಶಾಂತಿ ಹೇಳಿದ್ರ ಗೊತ್ತಾಗಲ್ಲ ನಮ್ಮ ಅತ್ತಿಗ.
ಇವ್ನು ಎಲ್ಲಾರು ಮನೆ
ಅಲ್ರಿ ಅತ್ತಿ, ಏನ್ ರೋಗ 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 ಅನ್ನತ್ತೀರಿ? ಗಾಡಿ ಮೇಲಿಂದ ಬಿದ್ದಾನ, ಅದಕ್ಕೂ ನೋಡಕ್ ಸೋಲಿಗ.
ಅಯ್ಯ ಗಾಡಿ ಮ್ಯಾಗಿಂದ ಬಿದ್ರ ಬಿದ್ದಿದ್ದ ಅಂದ್ಬಿಡ, ನೀ ಯಾಕೆ ಹೊಂಟಿದಿ?
ಮತ್ ನನ್ ತಮ್ಮ ಅಂದ್ರ ಹೋಗ್ಬೇಕಲ್ಲ.
ಯವ್ವ, ಅವ್ರ ತಮ್ಮ ಅಂದ್ರ ಆಕಿ ಹೋಗ್ಬೇಕಾಕೈತಿ, ಇಡ್ ಸುಮ್ಮಿರು,
ಈ ಮನ್ಯಾಗ ಈ ದಗದ ಮಾಡಾರ ಯಾರು? ನನಗ ಆರಾಮಿಲ್ಲಪ್ಪ, ನನಗ್ ಮಾಡಕ್ ಆಗೋಲ್ಲ.
ನಿಮ್ಗ
ನೀ ಕಳ್ಸ್ಕೊಂಡ್ರ ಕಳ್ಸಿರ ನೀ ಮಾಡ,
ನೋಡ್ರಿ, ನಿಮ್ಗ ಆರಾಮಿಲ್ಲಲ್ಲ, ಹೋಗ್ ಮಕ್ಕೋರಿ. ನಾ ನಾಳೆ ಬಂದದ್ ಕೆಲ್ಸ ನೋಡ್ಕೋತೀನಿ. ನೀವ್ ಅಷ್ಟೆಲ್ಲ ಮಾತಾಡಕ್ ಹೋಗ್ಬೇಡ್ರಿ. ನಾ ಹೋಗಾಕಿ ಅಂದ್ರ ಹೋಗಾಕಿ.
ನಾಳೆ ಕೆಲಸ ಮಾಡ್ತಾ ಬಿಡ್ಬೇ.
ಇವತ್ತು
ನಾ ಕಳ್ಸೋದಿಲ್ಲ.
ಹಿಂದಕ ಸಲ ನಮ್ಮ ಅವ್ವಾಗ ಆರಾಮಿಲ್ಲ ಅಂದ್ರ ಅವಾಗೂ ಕಳ್ಸಿಲ್ ನೀವು.
ಏ ಮಂಜಾನ, ಏನಪ್ಪ ಹೊಲ ಯಾಕೆ ಜಗಳ ಮಾಡತ್ತೀರಿ?
ಏ ಬರ್ರಿ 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 ನಾವ್ ಇಟ್ಟಿಲ್ಲ. ಏನೈತಿ, ಇವ್ರ ತಮ್ಮ ಗಾಡಿನ ಮೇಲಿಂದ ಬಿದ್ದಾನ್ರಿ, ಒಂದ್ ಸ್ವಲ್ಪ ಪೆಟ್ಟ ಹತ್ತೈತಿ.
ಹಾ ಹೌದಾ?
ವಿಜಯ ಹಾಸ್ಪಿಟ್ಲ್ಕ ಅವನ್ನ ಕುಡಿಸಿ ಇದು ಅಡ್ಮಿಟ್ ಮಾಡಿ ಬಂದಾರಂತ.
ಹಾ ಹಾ ಹಾ.
ಪಾಪ ಈಕಿನ ಕಳಸ್ರಿ ಅಂತ ಹೇಳ್ಕ್ಯಾರ ಅವ್ರ ಮನ್ಯಾನವ್ರ ಫೋನ್ ಹಚ್ಚಿದ್ರ. ಹೊಂಟ್ರಿ ನಮ್ಮ ಅವ್ವ ಬಾಕಿ ಚಡ್ಡಿ ತಕೊಂಡ್ ಕುಂತಾಳ.
ಏ ಚಿಗವ್ವ, ಕಳಿಸುವ, ಹಂಗೆಲ್ಲ ಮಾಡ್ಬಾರ್ದು, ಕಳಿಸುವ.
ಏನಂತಮ್ಮ ಆದ್ರ ಹೋಗ್ಯಲ್ಲ ಇವ್ರ ಮನ್ಯಾಗ ಅದನ್ನ ಇಂದ್ ಹೋದನ ನಾಯಿ ಮತ್ತೊಂದ್ ಬಂತ, ನಾಯಿ ಹೋದನ ನಾಡ್ದೊಂದ್ ಮತ್ತೊಂದ್ ಬಂತ. ಏನ್ ಎಟ್ಟಾರ ಇವ್ರ ಮನ್ಯಾಗ ಕಸಾರಿಕೆ ರೋಗ ಆಕ್ಸಿಡೆಂಟ ಏನಪ್ಪ?
ನೋಡ್ ಅಣ್ಣ ಮಾತಾಡೋದ್ ನೋಡ್, ರೀತಿ ನೋಡಿ ಇವ್ರದ ಹೆಂಗ್ ತಡ್ಕೋಬೇಕ್ ಹೇಳ.
ಅಲ್ವಾ ಅಲ್ವಾ ಚಿಗವ್ವ, ಚಿಗವ್ವ ಮನುಷ್ಯಾಗ ಬರ್ದ ಕಾಯಿಲೆ ಏನು ಮರಕ್ ಬರ್ತೈತಿ, ಮತ್ ಬೆಲ್ಲ ಇರೋ ಅಣ್ಣವ ಕಳಿಸ್ಬೇಕವ.
ಹೇಳಪ್ಪ.
ಕರೆಪ್ಪ ಆದಂತ ಕರೆನ ನಾನು ಆರಾಮಿಲ್ದ ಒದ್ದಾಡಕತ್ತೇನೆ. ಹೊಲ್ದಾನ್ ದಗದ್ ಹಂಗದ, ಮನ್ಯಾನ್ ದಗದ, ಮನ್ಯಾಗ ದನಗೋಳ ಕರ ಯಾರ್ ಮಾಡಾವ್ರು
ಇವೆಲ್ಲ ದಗದ್ ಇರುವವ ಕಾಯಿಲೆ ಹೇಳ್ ಕೇಳಿ ಬರಂಗಿಲ್ಲ, ಕಾಯಿಲೆ ಕಸರ್ಕಿ ಹೇಳ್.
ಅಣ್ಣ ನಾನ ಮತ್ ಬಂದ ನಾನ ಕೆಲ್ಸ ಮಾಡ್ತೇನಿಲ್ಲ, ಇವ್ರಿಗೇನ್ ಕೆಲ್ಸ ಹಚ್ಚಿರ್ತೀನಿ, ನೀವ ಕಣ್ಣಾರೆ ನೋಡಿರ್ತೇರಿ. ಬರೇ ಎಲ್ಲದಕ್ಕೂ ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ. ಇವ್ರ ಮನೆ ಆಸ್ತಿ ತಗೊಂಡ್ ಹೋಗಾಕತ್ತಿಲ್ಲ.
ಈಗ ನೋಡುವ ಕೇಳಿ ಸಂಜವ,
ಅಲ್ಲ ಅಣ್ಣ ತಡೀನಿ, ನನ್ಗ ಹೊಟ್ಟೆಗ್ ಸಂಕಟ ಆಗತೈತ್. ನಮ್ ತಮ್ಮ ಅಲ್ಲೇ
ಏ ಸೋಮನಿಂದ್ರ ಮುಳ ಸೋಮನಿಂದ್ರ
ಸಂಜವ ಸೊಮ್ಮೇರಿಲ್ಲ
ಆರಾಮಿಲ್ಲ ಅಂದ್ರ ಇಂಥದ್.
ನೋಡ್.
ಸೊಮ್ಮೇರಿಲ್ಲ ನೋಡು.
ಹುಚ್ಚಮುಳ ಅವ್ರು ಹೇಳತ್ತಲ್ಲ.
ಆತಂದ್ರ ತಾಯಿ ಇದ್ದಂಗ ನೀನು ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು, ಸ್ವಲ್ಪ ಸಂಹರ್ಸ್ಕೊಂಡ್ ಹೋಗ್ಬೇಕ. ನೋಡುವ ಚಿಗವ್ವ, ನೀನು ಸೊಸಿ ಅಂದ್ರೆ ಏನ್ ಆಕಿನ್ ಬಿಟ್ಟಿ ಬಿದ್ದಿರುದಿಲ್ಲ, ಆಕಿ ಮಗಳಂಗ ನೋಡ್ಕೊ, ಹಂಗೆಲ್ಲ ಮಾಡ್ಬಾರ್ದು. ಈಗ ಅವ್ರ ಕಾಕ ನನಗ್ ಫೋನ್ ಹಚ್ಚಿದ್ದ, ಹುಡುಗ ಬಿದ್ದಿದ್ ಖರೆ ಅಂತ ಕಳಿಸ್ಕೊಡು, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು, ಬಿಡಾಕು ಬರುದಿಲ್ಲ ಹಂಗೆಲ್ಲ. ತಂಗಿ ಅನ್ಬೇಕು ಹೋಗಬೇಕಾಕತ್ತ ಅಣ್ಣದು ಬಿದ್ದ ಅಂತಂದ್ರ. ಏ ಮಂಜಾನ, ಹೋಗಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಟ್ಟು ಬರೋ ನಡಿ.
ಈಗ ನಡಿ, ನಾನು ಬಿಟ್ಟು ಬರ್ತಾನ ನಡಿ. ಇವು
ಬಡೇ ಬಡೇ ನೀ ಇದ್ದ ತಗರ್ಲ ಬರೇ ಹೇತೆ ಗುಲಾಮ್ಯಾಗ ಅಡ್ಡಾಡ್ತಾನ.
ಏ ಸೋಮರ ನಡಿ ನಡಿ
ಮನ್ಯಾಗ ನಮ್ಮ ಹೆಂಗ ಅನ್ನೋದು ಗೊತ್ತಿಲ್ಲ.
ನೀ ಹೋಗ್ರಿ, ನೀ ಹೇಳ್ತಾನ,
ನಡಿ ಬಾ.
ಅಲ್ಲ ಅವ್ವ ಅವ್ವ ನೋಡ್ಕೊತ ಕುಂದ್ರಲಿ ಅಂತೇರಿ ಹಂಗಾರ.
ನೀ ಹೋಗುವ ಸುಮ್ಮನೆ ಎಲ್ಲ ಹೇಳ್ಯಾನು ನೋಡುವ, ಹಂಗೆಲ್ಲ ಮಾಡಕ್ ಹೋಗ್ಬಾರ್ದು. ಹಾ ಹಂಗೆಲ್ಲ ಇದು ನಿಂಗ ಆರಾಮಿಲ್ಲಲ್ಲೋ, ಮನಿಗ್ ಬಾನಿ, ಬಂದ್ ಮಾಡ್ತಾರ ಅವ್ರ ಕೆಲ್ಸ.
ಏನ್ ಮಾಡಾಕ್ ಹೋಗ ಏನ್ ತಮ್ಮ ಮಲ್ದಾನ್ ತಗ ಬಿಟ್ಟು ದನ ಕರ್ದೆಲ್ಲ ಎತ್ತಂತ ಹೊಡ್ಕೋಬೇಕ ನಾನು.
ಬಾ ಇಲ್ಲಿ ಬಾ, ನಿಂಗ ಆರಾಮಿಲ್ಲ ಅಂದ್ರೆ ಮನಿ ನಡಿ ಹೇಳ್ತಾನ, ಅವ್ರು ಬಂದ್ ಮಾಡ್ತಾರ ಹಿಂದಾಡಿ.